ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ, ತುಮಕೂರು ನಗರದ ತುಮಕೂರು ತಾಲ್ಲೂಕು ಹಾಸಿಗೆ ಹೊಲಿಯುವವರ ಸಂಘದ ವತಿಯಿಂದ ವೈಭವದ ಕನ್ನಡ ರಾಜ್ಯೋತ್ಸವವನ್ನು ತುಮಕೂರು ನಗರದ ಹನ್ನೊಂದನೇ ವಾರ್ಡಿನಲ್ಲಿ ಆಚರಣೆ ಮಾಡಲಾಯಿತು.
ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಕನ್ನಡ ಹೊನ್ನುಡಿ ದೇವಿಯನ್ನು ನಾ ಪೂಜಿಸುವೆ, ಆರಾಧಿಸುವೆ, ಕನ್ನಡ ಡಿಂಡಿಮ ಬಾರಿಸುವೆ ಎಂದು ಬರೆಯುತ್ತ ಬಾಳುವೆ. ಇದೇ ನಾಡು, ಇದೇ ಭಾಷೆ ಎಂದೆಂದು ನನ್ನದಾಗಿರಲಿ, ಎಲ್ಲೇ ಇರಲಿ ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು, ಇದೇ ಭಾಷೆ ಎಂದೆಂದು ನನ್ನದಾಗಿರಲಿ, ಎಲ್ಲೇ ಇರಲಿ ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ.
ನಾಲ್ಕನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯವನ್ನು ಕೋರ್ತಾ, ಏನಿವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಆಯೋಜನೆ ಮಾಡಿರ್ತಕ್ಕಂಥ ಹಾಸಿಗೆ ವಲಯ ಕೂಲಿ ಕಾರ್ಮಿಕರ ಸಂಘದ ಅಧ್ಯಕ್ಷರು, ನಮ್ಮ ಆತ್ಮೀಯರ ಸ್ನೇಹಿತರಾದ ಶಂಶುದ್ದೀನ್ರವರೇ, ಆ ಸಂಘದ ಪದಾಧಿಕಾರಿಗಳೇ, ಸಂಘದ ಸದಸ್ಯರುಗಳೇ, ನನಗೆ ಗೊತ್ತಿರೋ ಹಾಗೆ ಶಂಶುದ್ದೀನ್ ಆಲೇ ನಮಗೆ ಹದಿನೈದು ವರ್ಷಗಳಿಂದ ಪರಿಚಿತರು. ಈ ಕೂಲಿ ಕೆಲಸವನ್ನು ಮಾಡಿಕೊಂಡು ಸಮಾಜ ಸೇವೆಯಲ್ಲೂ ಕೂಡ ತೊಡಗಿಸ್ಕೊಂಡು ಇಲ್ಲಿವರೆಗೂ ಕೂಡ ಯಾವುದೇ ಕೂಡ ಅಪೇಕ್ಷೆಗಳನ್ನು ಪಡೆದೇ ತಮ್ಮನ್ನೆಲ್ಲ ಒಗ್ಗೂಡಿಸ್ಕೊಂಡು ತಮ್ಮ ಸ್ವಂತ ಖರ್ಚುಗಳಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸ ಆಯೋಜನೆ ಮಾಡ್ಕೊಂಡು ಬರ್ತಿರ್ಕೊಂಡು ತುಂಬ ಸಂತೋಷದ ವಿಚಾರ.
ಹಾಲಪ್ಪ ಅವ್ರಿಗೂ ಒಂದು ಸತಿ ಹೇಳ್ತಾ ಇದ್ದೀವಿ ಕೈ ಮುಗಿದು, ಏನಂತ ತಾವು ಇವ್ರಿಗೆ ಏನು ಲೇಬರ್ ಕಾರ್ಡ್ ಇವತ್ತೇನು ಹೇಳಿ ನೀವು ಬಂದು ಏನು ಹೇಳೋಗಿದ್ದೀರಾ, ಇದು ಮಾತಿನಂತೆ ನೀವು ನಡ್ಕೊಂಡು ಇವ್ರಿಗೆ ಲೇಬರ್ ಕಾರ್ಡು ಒಂದು ವಿತರಿಸ್ಬೇಕಂತ ನಿಮ್ಮಲ್ಲಿ ಕೇಳ್ಕೊಳ್ಳುತ್ತೇನೆ.
ನಮ್ಮ ಸಂಘ ನಾಲ್ಕು ವರ್ಷ ಆಯಿತು. ಆ ಸಂಘದಿಂದ ನಾವು ಹೋಗಿ ಕನ್ನಡ ರಾಜ್ಯೋತ್ಸವ ಮಾಡೋಕ್ಕೋಸ್ಕರ ದೊಡ್ಡ ದೊಡ್ಡ ವ್ಯಕ್ತಿಗಳ್ನ ಎಲ್ಲರಿಗೂ ಮೀಟ್ ಮಾಡಿ ಹೇಳ್ದು ಬರ್ತೀನಿ, ಟೈಮ್ ಕೊಟ್ಟರು. ಅವರ ಫೋನ್ ಮುಖಾಂತರ ಬರ್ತೀನಂದರು, ಬರಲಿಲ್ಲ. ಆದರೂ ಹಾಲಪ್ಪ ಸಾರವರು ನಾವು ಹೇಳಿದ ತಕ್ಷಣ ಫಸ್ಟ್ನೇ ಸತಿ ಫಸ್ಟ್ನೇ ಸತಿ ಹೇಳಿದ್ದು, ಅವ್ರು ಹೇಳಿದ ತಕ್ಷಣ ಟೈಮ್ ತಗೊಂಡು ಕರೆಕ್ಟಾಗಿ ಬಂದರು ಹಾಲಪ್ಪ ಸಾರವರು. ಮತ್ತು ನಮಗೆ ಯಾವುದು ಸೌಲಭ್ಯ ಇಲ್ಲ.
ನಾವು ಎಲ್ಲ ಬಡವರೇ ಇರೋದು, ಇದರಲ್ಲಿ ಕೂಲಿ ಕಾರ್ಮಿಕರು ಎಲ್ಲ ಬಡವರೇ ಇರೋದು. ನಮ್ಮ ಸಂಘದ ವತಿಯಿಂದ ನಮಗೆ ಯಾರಿಗೂ ಏನೂ ಸೌಲಭ್ಯ ಸಿಕ್ಕಿಲ್ಲ, ಗೌರ್ಮೆಂಟ್ ಕಡೆಯಿಂದಾಗಲಿ ಏನೇ ಒಂದಾಗಲಿ ಸಿಕ್ಕಿಲ್ಲ.
ತುಮಕೂರು ತಾಲೂಕು ಹಾಸಿಗೆ ವಲಯ ಕೂಲಿ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದಿಂದ ನಾವು ನಾಲ್ಕನೇ ವರ್ಷದ ಸಂಘದ ವಾರ್ಷಿಕೋತ್ಸವ ಮಾಡ್ತಾಯಿದ್ದೀವಿ ಮತ್ತು ಇದ್ರ ಜೊತೆಗೆ ಕನ್ನಡ ರಾಜ್ಯೋತ್ಸವ ನಡೆಸ್ತಾ ಇದ್ದೀವಿ. ನಮ್ಮಿಂದ ನಮಗಾಗಿ ನಾವು ಮಾಡ್ಕೊಂಡಿರೋ ಯೂನಿಯನ್ ಇದು. ನಮ್ಮೆಲ್ಲರೂ ಒಗ್ಗಟ್ಟಾಗಿ ಮುಂದೆ ನಡೆಯೋದು ನಡೆಯುವುದು ಮತ್ತು ಒಗ್ಗಟ್ಟಾಗಿ ಜೀವನ ಮಾಡೋದು ನಮ್ಮ ಅನಿಸಿಕೆ ಆಗಿರುತ್ತದೆ. ನಮ್ಮ ಯೂನಿಯನ್ ಕಡೆಯಿಂದ ನಾವೆಲ್ಲರೂ ಬಡವರೇ ಆಗಿದ್ರೂ ನಮ್ಮ ಕೆಲಸಗಳನ್ನ ಕಾರ್ಯಗಳು ಮಾಡಿಕೊಂಡು ಮತ್ತು ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದೀವಿ. ಈ ವಿಷಯದಲ್ಲಿ ನಾವು ಕೂಲಿ ಕಾರ್ಮಿಕರಾದ್ರೂ ಹೆಮ್ಮೆ ಪಡ್ತೀವಿ.
ಇಲ್ಲ. ಹಾಗಾಗಿ ಹಾಲಪ್ಪವರು ಹಾಲಪ್ಪ ಸಾರವರು ಹೇಳಿದರು, ಲೇಬರ್ ಕಾರ್ಡು ಎರಡು ಮೂರು ದಿವಸದಲ್ಲಿ ನಾನು ಮಾಡಿಕೊಡ್ತೀನಂತ ಮಾತು ಕೊಟ್ಟು ಹೋಗೋರೆ. ನಮಗೆ ನಂಬಿಕೆ ಇದೆ, ಸಂಪೂರ್ಣ ನಂಬಿಕೆ ಇದೆ. ಇದ್ರ ಬಗ್ಗೆ ಆನ್ಲೈನ್ ಚಿನ್ನು ಅವರು ನಮಗೆ ಅವ್ರ ಕಡೆಯಿಂದ ಮಾಡಿಸ್ಕೊಡ್ತೀನಂತ ಹೇಳೋರೆ, ಮಾಡಿಸ್ಕೊಟ್ರೆ ನಮಗೆ ಭಾಳ ಒಳ್ಳೆಯದಂತ ಅಂದ್ಕೊಂಡಿದ್ದೀನಿ.
ಸರ್, ನಿಮ್ಮ ಸಂಘದಲ್ಲಿ ಒಟ್ಟು ಎಷ್ಟು ಜನ ಇದ್ದೀರಾ ಸರ್?
ಅರವತ್ತೈದು ಜನ ಇದ್ದೀವಿ ಸರ್, ಅರವತ್ತೈದು ಜನ ಇದ್ದೀವಿ.
ಅರವತ್ತೈದು ಜನ ಇದ್ದೀರಾ. ಅಂದರೆ ನೀವು ಇದುವರೆಗೂ ಕೂಡ ಸರ್ಕಾರದಿಂದ ಯಾವುದೇ ಒಂದು ಸೌಲಭ್ಯವನ್ನು ಪಡ್ಕೊಂಡಿಲ್ಲ?
ಯಾವುದೇ ಸೌಲಭ್ಯ ಇಲ್ಲ ಸರ್. ಗೊತ್ತಿದ್ದರೂ ಜನ ಹೇಳ್ತಾರೆ, ಬಂದು ಮಾತು ಕೊಟ್ಟು ಹೋಗ್ತಾರೆ. ಎರಡು ಮೂರು ಫಂಕ್ಷನಲ್ಲಿ ಬಂದರು ದೊಡ್ಡ ದೊಡ್ಡ ವ್ಯಕ್ತಿನೇ, ಹೆಸರು ಹೇಳೋದು ಬೇಡ, ದೊಡ್ಡ
ಈ ತುಮಕೂರಿನಲ್ಲಿ ನಮ್ಮ ಕೂಲಿ ಕಾರ್ಮಿಕರ ಕ್ಷೇಮ ಅಭಿವೃದ್ಧಿ ಸಂಘ ಇದು ನಾಲ್ಕನೇ ವರ್ಷದ ವಾರ್ಷಿಕೋತ್ಸವವನ್ನು ಮಾಡ್ತಾಯಿದ್ದೀವಿ ಹಾಗೂ ಮತ್ತು ಕನ್ನಡ ರಾಜ್ಯೋತ್ಸವವನ್ನು ಮಾಡ್ತಾಯಿದ್ದೀವಿ. ಆದರೆ ಇದರಲ್ಲಿ ಎಲ್ಲ ಇರೋ ಸಂಘದಲ್ಲಿ ಎಲ್ಲ ಬಡವರು. ಆದರೆ ನಮ್ಗೆ ಯಾವುದೇ ಥರದ ಸರ್ಕಾರದಿಂದ ಯಾವುದೇ ಒಂದು ಸವಲತ್ತುಗಳು ಸಿಗ್ತಾಯಿಲ್ಲ ಹಾಗೂ ಏನೇ ಒಂದು ಸೌಕರ್ಯನೂ ನಮ್ಗೆ ಯಾರೂ ಕೊಟ್ಟಿಲ್ಲ. ಏಕೆಂದರೆ ನಾವು ಬಡವರಾಗಿರೋದ್ರಿಂದ ಇನ್ನು ಮುಂದೇನಾದರೂ ಈ ಸರ್ಕಾರದಲ್ಲಿ ಯಾರೇ ಇದ್ರೂ ಏನೇ ಮಾಡಿದ್ರೂ ಈ ನಮ್ಮ ಒಂದು ಸಂಘಕ್ಕೆ ಒಳ್ಳೆಯದಾಗಿ ಒಳ್ಳೆಯದನ್ನು ಮಾಡಿಕೊಡ್ಬೇಕಂತ ಹೇಳಿ ಕೇಳ್ತಾ ಇದ್ದೀವಿ. ಮತ್ತು ನಮ್ಮ ಸಂಘಕ್ಕೆ ಬೇಕಾಗಿರೋ ಸವಲತ್ತುಗಳನ್ನು ಮಾಡಿಕೊಡಿ ಅಂತಂದೇಳಿ ಹೇಳ್ತಾ ಇದ್ದೀವಿ. ಹಾಗೂ ಯಾವುದೇ ಥರದ ಒಂದು ಲೇಬರ್ ಕಾರ್ಡ್ ಆಗಲಿ ಮತ್ತೊಂದು ಎಲ್ ಐ ಸಿದು ಅದು ಇದು ಏನೂ ಒಂದು ಸೌಕರ್ಯ ಆಗಲಿಲ್ಲ. ಇನ್ನು ಮುಂದಕ್ಕಾದ್ರೂ ಎಲ್ಲರೂ ನಮ್ಮ ಸಂಘಕ್ಕೆ ಸಹಾಯ ಮಾಡಬೇಕಂತ ಕೋರ್ಕೊಳ್ತೀವಿ.
ದೊಡ್ಡ ದೊಡ್ಡ ವ್ಯಕ್ತಿನೇ ಬಂದರು ಐದು ದಿವಸ ಆರು ದಿವಸ ನಾಲ್ಕು ದಿವ್ಸದಲ್ಲಿ ನಾನು ಮಾಡಿಕೊಡ್ತೀನಿ ಅಂತ ಹೇಳಿ ಹೋಗೋರು ಹೊರತು ಇವತ್ತುವರೆಗೂ ನಮ್ಮ ಸಂಘದ ಬಗ್ಗೆ ಏನೂ ತೀರ್ಮಾನ ತಗೊಂಡಿಲ್ಲ ಸರ್.
ಅಂದರೆ ನೀವೆಲ್ಲ ಕೂಲಿ ಕಾರ್ಮಿಕರು, ಇವತ್ತು ದುಡಿಮೆ ಮಾಡಿದ್ರೆ ನಿಮ್ಮ ಜೀವನ ನಡಿಬೇಕು, ಇಲ್ಲ ಅಂದ್ರೆ ಇಲ್ಲ, ಆ ಥರ.
ಇಲ್ಲ ಸರ್, ನಾವು ಡೈಲಿ ಹೋಗಿ ದುಡ್ಕೊಂಬಂದರೆ ನಮ್ಮ ಹೆಂಡ್ತಿ ಮಕ್ಕಳಿಗೆ ನಾವು ಸಾಕೋಕ್ಕೆ ನಮ್ಮ ಕೈಯಿಂದ ಸಾಧ್ಯ ಇರುತ್ತೆ. ಅದನ್ನು ಬಿಟ್ಟರೆ ನಮಗೆ ಬೇರೆ ವರಮಾನ ಯಾವುದೂ ಇಲ್ಲ ಸರ್. ಕೂಲಿ ಮಾಡಿದರೆ ಮಾತ್ರ ನಮಗೆ ನಮ್ಮದು ಈ ಸ್ಕೂಲಾಗಲಿ ಮಕ್ಕಳು ಎಲ್ಲರಿಗೂ ಎರಡೆರಡು ಮೂರು ಮೂರು ಮಕ್ಳು ಇರೋರೆ, ಎಲ್ಲರೂ ಎಲ್ಲ ಸಂಸಾರಸ್ಥರೇ.
ಇಂತಹ ಸಂದರ್ಭದಲ್ಲಿ ನೀವು ಏನು ರಾಜ್ಯೋತ್ಸವ ಮಾಡೋದಕ್ಕೆ ನೀವೆಲ್ಲ ಸ್ವಂತ ಕೈಯಿಂದ ಖರ್ಚು ಮಾಡಿರ್ತಕ್ಕ ಮಾಡಿರ್ತಕ್ಕಂಥದ್ದು ಇದು.
ಹೌದು ಸರ್, ನಾವು ನಾವೇನು ಮಾಡ್ತೀವಿ ಅಂದರೆ ತಿಂಗ್ಳಿಗೆ ಒಬ್ಬೊಬ್ಬರು ಇನ್ನೂರು ಮುನ್ನೂರು ಹಾಕಿ ದುಡ್ಡು ವರ್ಷದವರೆಗೂ ಜೋಡಿಸಿರ್ತೀವಿ. ಆ ದುಡ್ಡಲ್ಲಿ ನಾವು ಸಂಘಟನೆಯಲ್ಲಿ ನಾವು ಫಂಕ್ಷನ್ ಮಾಡೋಕ್ಕೆ ಇದು ಮಾಡ್ತೀವಿ ಸರ್. ಅದನ್ನು ಬಿಟ್ಟರೆ ಒಬ್ಬರ ಹತ್ರನೂ ಹತ್ತು ರೂಪಾಯಿ ಯಾರ ಹತ್ರನೂ ಕೇಳಲ್ಲ ಸರ್ ನಾವು.
ನಾನು ಕಂಡ ಹಾಗೆ ಎರಡು ವರ್ಷಗಳ ಹಿಂದೆ ಏನು ಈ ಕೊರೋನಾ ಸಂದರ್ಭ ಇತ್ತು. ಇಪ್ಪತ್ತು ಇಪ್ಪತ್ತೊಂದನೇ ಸಾಲು, ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ತಾವೆಲ್ಲರೂ ಕೂಡ ನಾವು ಟಿ ವಿ ಮುಖಾಂತರ, ಮಾಧ್ಯಮದ ಮುಖಾಂತರ ನೋಡ್ತಾ ಇದ್ವಿ. ತಾವೆಲ್ಲರೂ ಕೂಡ ಏನವತ್ತು ಶವಗಳನ್ನು ಯಾರು ಕೂಡ ತಮ್ಮ ವಾರಸ್ದಾರರು ಕೂಡ ಅಲ್ಲಿ ಹತ್ರಕ್ಕೆ ಹೋಗ್ತಿರ್ಲಿಲ್ಲ ಅಂತ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಧೈರ್ಯವನ್ನು ತೋರಿಸ್ತಾ ಆ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಕೆಲಸವನ್ನು ಮಾಡಿದ್ದೀರಿ. ಅದು ಇಡೀ ದೇಶಕ್ಕೆ, ಇಡೀ ರಾಜ್ಯಕ್ಕೆ ಶ್ಲಾಘನೀಯ.
ನಾವು
ಈಗ ನಿಮ್ಮಲ್ಲಿ ಇರ್ತಕ್ಕಂಥ ನಿಮ್ಮ ಸಂಘದ ಸದಸ್ಯರು ಯಾರಿಗೊಬ್ರಿಗೇನೋ ಕಷ್ಟ ಬಂತು, ಅವಾಗ ಅವ್ರಿಗೆ ದುಡ್ಡು ಕಾಸಿನ ಅವಶ್ಯಕತೆ ಇರುತ್ತೆ, ಅವ್ರಿಗೆಲ್ಲ ನೀವೆಲ್ಲ ಆ ದುಡ್ಡು ಹಾಕ್ಬಿಟ್ಟು ಮ್ಯಾನೇಜ್ ಮಾಡ್ತೀರಾ? ಅದೆಲ್ಲ ಯಾವ ಥರ ತಾವು ನಿಭಾಯಿಸ್ತೀರಾ?
ಸರ್, ನಾವು ನಮ್ಮ ಸಂಘದಿಂದ ನೂರು ಇನ್ನೂರು ಹಾಕಿದ್ದು ದುಡ್ಡಿಂದ ಒಂದು ಸಾವು ಆದರೆ ಒಂದು ಸಾವಿಗೆ ಹತ್ತು ಸಾವಿರ ರೂಪಾಯಿ ಅಂತ. ಆದರೆ ಸಂಘದಲ್ಲಿ ಯಾರು ನಮ್ಮ ಸಂಘದಲ್ಲಿ ತೀರ್ಕೊಳ್ತಾರೆ ಒಂದು ಸಾವಿಗೆ ಹತ್ತು ಸಾವಿರ ರೂಪಾಯಿ ಮಾಡಿದ್ದೀವಿ. ಬಡವ್ರ ಹೆಣ್ಮಕ್ಳಿಗೆ ಅದು ನಮ್ಮ ಕಡೆಯಿಂದ ನಮ್ಮ ಸಂಘದಿಂದ ಹತ್ತು ಸಾವಿರ ರೂಪಾಯಿ ಮದುವೆಗಂತ ನಾವು ಫಿಕ್ಸ್ ಮಾಡಿದ್ದೀವಿ ಸರ್, ನಮ್ಮ ಕಡೆಯಿಂದ, ನಮ್ಮ ಸಂಘದಿಂದ. ಮತ್ತು ಮೂರನೇದು ಬಂದು ಗಾಡಿಯಲ್ಲಿ ಹೋಗ್ತಾ ಹೋಗ್ತಾ ಏನಾರು ಅನಾಹುತ ಆಯಿತು, ಅದಕ್ಕೂ ನಾವು ನಮ್ಮ ಸಂಘದಿಂದ ಹತ್ತು ಸಾವಿರ ರೂಪಾಯಿ ನಾವು ನಾವೇ ದುಡ್ಡು ಫಂಡ್ ಬೆಳೆಸ್ಕೊಂಡು ನಮ್ಮ ದುಡ್ಡಲ್ಲೇ ಹತ್ತು ಸಾವಿರ ರೂಪಾಯಿ ಮೂರು ಐಟಮು ನಾವು ತೆಗಿತೀವಿ ಸರ್ ಇದರಲ್ಲಿ.
ಈಗ ಮನೆ ಹೆಣ್ಮಕ್ಳಿಗೆ ಮದುವೆಗೆ ಅಂತ ಹೇಳಿದ್ರೆ ನಿಮ್ಮ ಸಂಘದ ಸಂಘದ ಸದಸ್ಯರಿಗೆ ಮಾತ್ರ ನೀವು ಮದುವೆಗೆ ಅನುಕೂಲ ಮಾಡ್ಕೊಡೋಂಥದ್ದು ದುಡ್ಡು.
ಹೌದು ಸರ್, ಹೌದು ಸರ್. ನಾವು ಏನು ನಾವು ಕೂಲಿ ದುಡ್ಡು ನಮ್ದು ಇನ್ನೂರು ಮುನ್ನೂರು ಏನು ಸೇರಿಸಿರ್ತೀವಿ, ನಾವು ನಾವೇ ಒಗ್ಗಟ್ಟಾಗಿದ್ದು ನಮ್ಮ ಸಂಘದ ವತಿಯಿಂದಾನೇ ನಮ್ಮ ಸಂಘದವ್ರಿಗೆ ಕೊಡ್ತೀವಿ ಸರ್.
ಈಗ ನಿಮ್ಮ ಸಂಘಕ್ಕೆ ನೀವು ಬೇರೆ ಯಾರು ರಾಜಕಾರಣಿಗಳಾಗಲಿ ಮತ್ತು ಬೇರೆ ಬೇರೆಯವರಾಗಲಿ ನಿಮ್ಮ ಸಂಘಕ್ಕೆ ತಗೊಳ್ಳಿ ಅಂತ ದೇಣಿಗೆ ಏನು ಕೊಟ್ಟಿಲ್ಲ?
ಇಲ್ಲ ಸರ್, ಹತ್ತು ರೂಪಾಯಿ ಯಾರ ತಕ್ಲು ನಾವು ಹೋಗಿ ಕೇಳಲಿಲ್ಲ, ಅವ್ರು ಕೊಡಲೂ ಇಲ್ಲ ಸರ್.
ಏನಿದು ಆನ್ಲೈನ್ ಟಿ ವಿಯ ವೀಕ್ಷಕರೇ, ಏನು ಸಂಘ ಸ್ಥಾಪನೆಯಾಗಿ ನಾಲ್ಕು ವರ್ಷದ ನಾಲ್ಕು ವರ್ಷಕ್ಕೆ ಅತ್ಯುತ್ತಮವಾಗಿ ಇವರು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ದಾರೆ. ಮತ್ತು ಇವ್ರ ಸಂಘದಲ್ಲೇ ಕೂಡ ನೋಡಿ ಎಷ್ಟು ಒಂದು ಒಳ್ಳೆ ಒಳ್ಳೆ ಬೆಳವಣಿಗೆ ಇವ್ರ ಸಂಘದಲ್ಲಿ ಕೆಲಸ ಮಾಡ್ತಕ್ಕಂಥ ಸದಸ್ಯರು ಹೆಣ್ಮಕ್ಳಿಗಾಗಿರ್ಬೋದು, ಮತ್ತು ಏನೇ ಸಾವು ನೋವಾದರೂ ಕೂಡ ಇವರು ಏನು ಕೂಡಿಕ್ಕುವಂಥ ಹಣದಲ್ಲೇ ಕೂಡ ಅವರ ಸಂಘದ ಸದಸ್ಯರಿಗೆ ಅನುಕೂಲ ಮಾಡಿಕೊಡ್ತಾರೆ. ಅಂದರೆ ನೋಡಿ, ಕನ್ನಡ ರಾಜ್ಯೋತ್ಸವಕ್ಕೆ ಗಣ್ಯಾತಿ ಗಣ್ಯಾತಿಗಳನ್ನ ಹೋಗ್ಬಿಟ್ಟು ಇವರು ಈ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡ್ತಾರೆ, ಸರ್ ರಾಜ್ಯೋತ್ಸವ ಮಾಡ್ತೀವಿ ಬನ್ನಿ ಅಂತೇಳಿ. ಆದರೆ ಎಲ್ಲರೂ ಕೂಡ ಬರ್ತೀವಿ ನಾವು ಬರ್ತೀವಿ ಅಂತ ಹೇಳಿ ಯಾರು ಕೂಡ ಕಾರ್ಯಕ್ರಮಕ್ಕೆ ಬರಲ್ಲ. ಹಾಲಪ್ಪರು ಬರ್ತಾರೆ, ಮತ್ತು ಏನು ನಗರಸಭೆ ಮಾಜಿ ಸದಸ್ಯರೊಬ್ಬರು ಬರ್ತಾರೆ. ಅದು ಬಿಟ್ಟರೆ ಇನ್ನು ಯಾರು ಕೂಡ ಬಂದಿರಲಿಲ್ಲ. ಒಂದೊಳ್ಳೆ ಸ್ಟೇಜ್ ಹಾಕಿದ್ರು, ಊಟ ತಿಂಡಿಗೆಲ್ಲ ವ್ಯವಸ್ಥೆ ಮಾಡಿದರು. ಎಲ್ಲ ಕೂಲಿ ಮಾಡ್ತಕ್ಕಂಥ ವ್ಯಕ್ತಿಗಳು ಇವರು. ಇವರ ಒಂದು ಸ್ವಂತ ಖರ್ಚಿನಲ್ಲಿ ಇಷ್ಟೆಲ್ಲ ಒಂದು ಅತ್ಯುತ್ತಮ ಕಾರ್ಯಕ್ರಮ ಮಾಡಿದ್ರೆ ಇಲ್ಲಿಯ ರಾಜಕಾರಣಿಗಳಿಗೆ ನಾಚಿಕೆ ಆಗ್ಬೇಕಣ್ರಿ. ಕನ್ನಡದ ಬಗ್ಗೆ ನೀವು ಎಷ್ಟು ಅಭಿಮಾನ ಇದ್ರಿ? ಸುಮ್ಮನೆ ಹೋಗ್ಬಿಟ್ಟು ಎಲ್ಲ ಒಂದು ಕಡೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಭಾಷಣ ಬಿಗಿದ್ದೀರಾ, ನಾವು ಕನ್ನಡಿಗರು ಹಂಗೆ, ಕನ್ನಡಿಗರು ಹಿಂಗೆ, ರಾಜ್ಯೋತ್ಸವ ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂತೇಳಿ. ನಿಮಗೆ ಕಾರ್ಯಕ್ರಮಕ್ಕೆ ನಿಮಗೆ ಇನ್ವೈಟ್ ಮಾಡೋದು, ನೀವು ಕಾರ್ಯಕ್ರಮಕ್ಕೆ ಬರ್ದಲೇ ನೀವು ತಪ್ಪಿಸ್ಕೊಂಡಿದ್ದೀರಾ ಅಂದರೆ ನೀವೆಲ್ಲ ನಿಜವಾದ ಕನ್ನಡದ ನೀವು ಕನ್ನಡಕ್ಕೆ ಇಕ್ಕಿರ್ತಕ್ಕಂಥ ನೀವು ಅಭಿಮಾನ ಏನ್ರಿ, ಪ್ರೀತಿ ಏನ್ರಿ ಇದು? ಇಂಥ ಎಲ್ಲ ಬೂಟಾಟಿಕೆ ರಾಜಕಾರಣಿಗಳು ನಾಚಿಕೆ ಆಗ್ಬೇಕ್ರಿ. ಅಂದರೆ ಇವ್ರು ಯಾರ್ಯಾರು ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡ್ದಲ್ಲ, ಯಾರ್ಯಾರು ಬ ಕಾರ್ಯಕ್ರಮಕ್ಕೆ ಬರ್ದಲ್ಲೇ ಇದ್ದೀರಲ್ಲ ಅಂಥವ್ರಿಗೆ ನಾಚಿಕೆ ಆಗ್ಬೇಕು ನೀವು.
ಒಂದು ರಾಜ್ಯೋತ್ಸವ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ನಾವು ತಾವು ಬರ್ದಲ್ಲೇ ಗೈರಾಗ್ಬಿಟ್ಟು ಸಬು ಬೆಳ್ಬಿಟ್ಟು ಆ ಕಡೆ ಈ ಕಡೆ ತಪ್ಪಿಸ್ಕೊಂತೀರ ಅಂದರೆ ಯಾಕೆ ನೀವು ಮಾತು ಕೊಡ್ತೀರಾ ನೀವು? ಯಾಕೆ ಮಾತು ಯಾಕೆ ಕೊಡ್ತೀರಾ? ಬರ್ತೀವಿ ಕಾರ್ಯಕ್ರಮಕ್ಕೆ ಅಂತೇಳಿ ನೀವು ಬರೋಕ್ಕೆ ನಮಗೆ ಬರೋಕ್ಕಾಗಲ್ಲ, ನಮಗೆ ಬರೋಕ್ಕೆ ಯೋಗ್ಯತೆ ಇಲ್ಲ ಅಂದರೆ ಬೇರೆ ಯಾರನ್ನಾರು ಸಾಹಿತಿಗಳ್ನ, ಕವಿಗಳ್ನ ಯಾರನ್ನ ಒಬ್ಬರನ್ನ ಕರೀತಾರೆ, ಒಂದು ಅತ್ಯ ಒಂದು ಏನೋ ಅತ್ಯುತ್ತಮವಾದ ಒಂದು ಕಾರ್ಯಕ್ರಮ ಮಾಡ್ತಾರೆ. ನಿಮ್ಮ ಕೈಲಿ ಬರೋಕ್ಕಾಗಲಿಲ್ಲ ಅಂದ್ರೂ ಕೂಡ ನೀವು ಒಪ್ಕೊಂತೀರ. ನಾನು ನೋಡ್ತಾ ಇದ್ದೆ, ಸುಮಾರು ಜನಕ್ಕೆ ಫೋನ್ ಮಾಡ್ತಾಯಿದ್ರು, ಸರ್ ಬರ್ತಾ ಇದೀವಿ ಸರ್, ಬರ್ತಾ ಇದೀವಿ ಸರ್, ಈಗ ಬಂದು ಆಗ ಬಂದ ಬರೇ ಎಲ್ಲ ನೀವು ಕಾಗೆಹಾರ್ಸೋಂಥ ಕೆಲಸ ಮಾಡ್ತೀರಾ ನೀವು. ಒಂದು ರಾಜ್ಯೋತ್ಸವ ಕಾರ್ಯಕ್ರಮ ನಡೀತಿದೆ ಅಂದಮೇಲೆ ಮಾತು ಕೊಟ್ಟು ನಾನು ಬರ್ಬೇಕು ತಾನೆ. ಬರ್ದಲ್ಲೇ ಇದ್ಬಿಟ್ಟು ನಿಮ್ಮ ನಿಮ್ಮ ವೈಯಕ್ತಿಕ ಸಮಸ್ಯೆಗೆ ಹೋದರೆ ಯಾಕ್ರಿ ಈ ಥರ ನೀವು ಕನ್ನಡದ ಕನ್ನಡಕ್ಕೆ ನೀವು ಅವಮಾನ ಆಗುವಂಥ ಕೆಲಸ ಮಾಡ್ತೀರಾ? ನಿಜಕ್ಕೂ ಕೂಡ ನೋಡಿ, ಇದು ಶೋಭೆ ತರೋಂಥ ಕೆಲಸ ಅಲ್ಲ. ಕೂಲಿ ಕಾರ್ಮಿಕರು ಕೂಲಿನಲ್ಲಿ ಮಾಡಿ ಇವರು ಮಾಡ್ತಕ್ಕಂಥ ಇಂಥ ಇಂಥವ್ರು ಮಾಡ್ತಕ್ಕಂಥ ಕಾರ್ಯಕ್ರಮಗಳಿಗೆ ನಾವೆಲ್ಲರೂ ಕೂಡ ಪ್ರೋತ್ಸಾಹ ಮಾಡಬೇಕಾಗುತ್ತೆ. ಆನ್ಲೈನ್ ಟಿ ವಿ, ಇದು ನೈಜ ಭಂಡಾರ. ನಮಸ್ಕಾರ.